ಇನ್ನು ರಾಗಿಣಿ ಅವ್ರ ಸಿನಿಮಾದಲ್ಲಿ ಎರಡು ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಿ ಅನ್ನೋಂಥದ್ದು, ಜೊತೆಗೆ ಈ ಡ್ಯಾನ್ಸ್ ಕಲ್ ಕೂಡ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಿ. ಸೊ ಆ ಡ್ಯಾನ್ಸ್ ಮಾಡುವಂತ ಸಂದರ್ಭ ಸಿನಿಮಾದಲ್ಲಿ ಏನಾದ್ರೂ ಇದೆಯಾ, ಅಥವಾ ಎರಡು ಶೇಡ್ ಅಂದ್ರೆ ಯಾವ ರೀತಿ ಕಾಣಿಸ್ಕೊಳ್ಳಿ?
ಅದೇನೋ ನಂದು ನಸೀಬಲ್ಲೇ ಇಲ್ಲ ಅನ್ಸುತ್ತೆ. ನಾನು ಎಲ್ಲಿ ಹೋದ್ರು ಅದೇ ಫಸ್ಟ್ ಕೇಳೋದು. ನನ್ನ ಆ ಒಂದು ಕಲೆನ ಅಟ್ಲೀಸ್ಟ್ ಒಂದು ಸ್ವಲ್ಪ ಅಟ್ಲೀಸ್ಟ್ ಇಲ್ಲಿ ಒಂದು ಹಾಕಿ ಅಂದರೆ ಅದು ಈ ಪಿಕ್ಚರಲ್ಲೂ ಇನ್ಫ್ಯಾಕ್ಟ್ ಆಗಿಲ್ಲ. ಬಟ್ ಅದು ಇಲ್ದೇನೆ ಅದೇ ನಾನು ಹೇಳ್ತಿದ್ದೆ ಅಲ್ಲ, ಆ ಇಮೋಷನ್ಸ್ನ ತೋರ್ಸೋದೆ ಥ್ರೂ ಆ್ಯಕ್ಟಿಂಗ್. ಬಟ್ ಅಂದರೆ ಮನ್ಸಿಂದ ನಾನು ಡೆಫಿನೆಟ್ ಆಗಿ ಹೇಳ್ತೀನಿ, ಒಂದು ಒಂದು ಕ್ಯಾರೆಕ್ಟರ್ನ ಬೇರೆ ಥರ ನಾನು ಪೋರ್ಟ್ರೇ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನನಗೆ ಕೆಲವು ಸೀನ್ಸ್ ಎಸ್ಪೆಷಲಿ ತುಂಬಾ ಟಚ್ ಆಗಿದೆ. ಆ ಮಗು ಜೊತೆ ಹೇಳಿದ್ದು, ಕಿಶೋರ್ ಅವ್ರ ಜೊತೆ ಆ ಕೆಮಿಸ್ಟ್ರಿ, ಆ ಇಮೋಷನ್ಸ್ನ ತೋರ್ಸೋದೇ I felt it was quite challenging ಕೂಡ. ಬಟ್ ಪ್ರತಿ ಸಲ ನಾನು ಯೋಚನೆ ಮಾಡಿಬಿಟ್ಟು ಆ ಥರ ಇದನ್ನು ಹೆಂಗೆ ಇನ್ನೂ ಇಂಪ್ರೂವ್ ಮಾಡಿಬಿಟ್ಟು ತೋರಿಸ್ಬೋದು. ಆ್ಯಂಡ್ ಇನ್ಫ್ಯಾಕ್ಟ್ ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಜೊತೆನೂ, ರಮೇಶ್ ಅಂಕಲ್ ಜೊತೆ ಒಂದು ಸೀನಲ್ಲಿ ಇನ್ಫ್ಯಾಕ್ಟ್ ಅವ್ರು ಕಿರ್ಚ್ತಾ ಇದ್ದಾರೆ, ಅದರಲ್ಲಿ we had to just cry out saying ಇದು ಆಗ್ತಿಲ್ಲ ಅಂತ. ಹಿಂದೆಯಿಂದ ನಾಗರಾಜ್ ಅವರು ಕಿರ್ಚ್ತಾ ಇದ್ದಾರೆ. ಅದು ಇಮಿಡಿಯೇಟ್ ಆಗಿ ಅದು ಫೀಲಿಂಗ್ ಒಳಗಿಂದ ಬಂದ್ಬಿಟ್ಟು ಲಿಟ್ರಲಿ ಒನ್ ಕಣ್ಣಿಂದ ಹಾಗೆ ಇದು ಬಿತ್ತು. ಆನಂದ್ ಅವ್ರು ಅಲ್ಲೇ ಬಂದ್ಬಿಟ್ಟು ಯಾರು ಮಾತಾಡಬೇಡಿ, ನಾನು ಅದೇ ಫೀಲಲ್ಲಿದ್ದೆ. So it was very like emotional, but ಆ ಇಮೋಷನಲ್ ರೋಲರ್ ಕೋಸ್ಟರ್ ಥರ ಇತ್ತು ಕೆಲವು ಥಿಂಗ್. ಆ್ಯಂಡ್ ಇವ್ರ ಜೊತೆ ಆ ಫುಲ್ ಯುನೋ ಆ ಫನ್ ಸೀನ್ಸ್ ಮುಂಚೆ ಅದು ಒಂದು ಆ ಒಂದು ಹಾಡಿದೆ ಅಲ್ಲ, ಸೊ ಅದು ಮೇನ್ ಹಾಡಿದೆ, ಅದು ಒಂದೇ ಹಾಡಿರೋದು ಪಿಕ್ಚರಲ್ಲಿ.
ಓಕೆ.
ಆ್ಯಂಡ್ ಅದರಲ್ಲಿ we have shown that typical ಇವಾಗ ಒಂದು ಆ ಕಾಲದಲ್ಲಿ ಹೆಂಗೆ ಒಂದು ಮನೇಲಿ ಆ ಒಂದು ಅತ್ತೆ ಮಾವ ಜೊತೆ ಏನು ಊಟ ಬಡಿಸೋದು, ಇಲ್ಲಾಂದ್ರೆ ಗಂಡಂದು I am saying like simple things, ಅವ್ರ ಕಾಲು ಒರೆಸೋದು, ಅವ್ರು ಅದಕ್ಕೆ ಬೇಡ ಅಂತ ಹೇಳೋದು, ಆ ಒಂದು ಮರ್ಯಾದೆ ತೋರಿಸೋದು, very simple but very what do I say very subtle, but ಎಲ್ಲರಿಗೆ ಕನೆಕ್ಟ್ ಆಗುತ್ತೆ.
Connecting.
ಹ್ಮ್ ಸೊ ಈ ಸಿನಿಮಾದಲ್ಲಿ ಡಬ್ಬಿಂಗ್ ಅನ್ನ ನೀವೇ ಮಾಡಿದಿರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟ್ ದಿನ ಆಯ್ತು ಅಥವಾ ಹೇಗಿತ್ತು ಮಾಡಿ?
I think that was one of my most nervous moments. ಫಸ್ಟಲ್ಲಿ ನಾನು ಹೇಳ್ಬಿಟ್ಟಿದ್ದೆ, ಸರ್ ಕೂಡ ಹೇಳಿದ್ದೆ, ಏನಕ್ಕೆ ಸರ್ ಮಾಡಬೇಕು ನಾನು ಡಬ್ಬಿಂಗ್ ಎಲ್ಲ, ಬೇಡ ಬಿಡಿ, ಅಟ್ಲೀಸ್ಟ್ ಇಲ್ಲಿ ತನಕ ಮಾಡಿದ್ದೀನಿ, it's okay ಅಂತ. ಬಟ್ ಕೆಲವು ಸೀನ್ಸ್ ನೋಡಾದ್ಮೇಲೆ, ಕೆಲವು ಎಕ್ಸ್ಪೀರಿಯನ್ಸಸ್ ಆದಮೇಲೆ ಸೆಟ್ಟಲ್ಲೇ ಒಂದು ಸೀನಲ್ಲಿ ನಾನು ಹೇಳ್ತಾ ಇದ್ದೆ ಅಲ್ಲ, immediately everyone started clapping. ನಾನು ಸರಿ ಇಷ್ಟೆಲ್ಲ ಕೊಟ್ಟಿದ್ದೀನಲ್ಲ, ಒಂದು ಏನಾದರೂ ಒಂದು ರೆಕಗ್ನಿಷನ್ ಆ ಒಂದು ಜನಕ್ಕೆ ಗೊತ್ತಾಗಬೇಕಂದ್ರೆ ನನ್ನ ವಾಯ್ಸಲ್ಲಿ ಅದು ಬಂದಿಲ್ಲ ಅಂದರೆ ಅದು ಫೀಲ್ ಆಗಲ್ಲ.
ಹ್ಮ್
ಸೊ ಪಾಪ ನಾವು ನಾಗರಾಜ್ ಅವ್ರಿಗೆ ತುಂಬ ಟಾರ್ಚರ್ ಕೊಟ್ಬಿಟ್ಟು ಆಲ್ಮೋಸ್ಟ್ ನಾನು ಹೇಳಿದೆ, ನಾನು ಫಸ್ಟ್ ಟ್ರೈನಿಂಗ್ ತೊಗೊಳ್ತೀನಿ, ಅದಾದಮೇಲೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ, ಬಟ್ ನಿಮಗೆ ಪೇಷನ್ಸ್ ಇರಬೇಕು, ಒಂದು ಸ್ವಲ್ಪ ತಾಳ್ಮೆ ಇರಬೇಕು.
ಹಾ. ಹ್ಮ್.
ಜೆನ್ಯೂನ್ ಆಗಿ ಅವ್ರಿಗೆ ಒಂದು ದೊಡ್ಡ thank you ಅಂತ ಹೇಳ್ಬೇಕು ನಾನು, because he's helped me throughout in that. And hopefully ಅವ್ರಿಗೂ ಹಾಗೆ ಕನೆಕ್ಟ್ ಆಗುತ್ತೆ. But I thoroughly enjoy.